ಯಾರು ನನಗೆ ಬಂದಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಪ್ರೀತಿಯ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, ನನ್ನ ಗೆಳೆಯರಿಗೆ ಹಾಗೂ ಬಂದಿರೋ ನನ್ನ ಗೆಳೆಯ ನಲ್ಪಾಡ್ ನಮಸ್ತೆ, welcome. ಸ್ವಲ್ಪ ಕ್ರಿಕೆಟ್ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೆ ನಾನು. I am just very happy, Akhilesh, that we started off a chat at a probable arena where both of us didn't belong. And from there we have had a journey, and I'm very happy to be here. Owner ಆದಂಥ ಪ್ರಿಯಾ ಅವರವರೇ, ನಿಮ್ಮನ್ನ ನಾವಿಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರೋದಕ್ಕೆ thank you. ಭಾಳ ಸೈಲೆಂಟಾಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ್ರಿ ಮಾತಾಡೋಕ್ಕೆ. ಸ್ಪೋರ್ಟ್ಸ್ ಅನ್ನೋದು I think I have always been very happily associated with. ಅದು ಕ್ರಿಕೆಟ್ ಆಗಿರಲಿ, ಇನ್ನೊಂದು ರೀತಿಯಲ್ಲಿ ನಮ್ಮ ಚಿತ್ರರಂಗದಲ್ಲಿ ನಡೆಯುವಂಥ ಬೇರೆ ಸ್ಪೋರ್ಟ್ಸ್ ಆಗಿರಲಿ. ಬಟ್ ಇದನ್ನ ನಾನು ಅಲ್ಲಿಗೆ ಏನಕ್ಕೆ ಹೋಲಿಕೆ ಮಾಡಕ್ ಹೋಗಲ್ಲ. I think where I would like to keep this aside and apart is because of the vastness. ಇದಕ್ಕೆ ಇರುವಂಥ ಒಂದು ಡೈಮೆನ್ಷನ್ಸೇ ಬೇರೆ ಇದೆ. ನಾವು ಆ್ಯಕ್ಚುಲಿ ಡಿಸ್ಕಷನ್ಗೆ ಕೂತ್ಕೊಂಡಾಗ ನಾನು ಅಖಿಲೇಶ್ ನಾವು ಇದನ್ನ ತಗೊಂತೀನಿ ಅಂತ ಅನ್ಕೊಂಡಿರಲಿಲ್ಲ, because ಅವರು ನನಗೆ ಅಪ್ರೋಚ್ ಮಾಡಿದ್ದು ಅಟ್ಲೀಸ್ಟ್ ಒಂದು ಫೇಸ್ ಆಫ್ the team ಆಗೋದಕ್ಕೆ. But I think I love what he showed. I loved his vision, because this is actually an impossible. ನಮ್ಮಲ್ಲಿ ಇವಾಗ ನಾವು ಮಾತಾಡ್ಬೇಕಾದ್ರೆ with my friend he was mentioning F1 races ಹೇಗೆ ನಡೀತಾವೆ ಎಲ್ಲ ಕಡೆ ಅಂತ. It is definitely not easy, because circuits ಅಂತ ಅಂದ್ರೆ ಜಸ್ಟ್ ಕಾರ್ಸ್ ಅಂಡ್ ರೋಡ್ಸ್ ಅಲ್ಲ. There is so much of engineering even on the road level, forget the technicalities behind the vehicle. ಅದನ್ನೆಲ್ಲ ಕೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇತ್ತು ನನಗೆ. ಆ್ಯಂಡ್ ಆ ಡಿಸ್ಕಷನ್ಗೆ ಕೂತ್ಕೊಂಡಾಗ್ಲೂ I didn't really know that we gonna be a part of this in such a huge way. This is a big leap for all of us, my family especially, and my friends. So here we are, and of course, ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕಿಂತ ಹೆಚ್ಚಾಗಿ it's a great thing to be associated with you, Akhilesh, your team, IRF. And ನೀವು ಇಲ್ಲಿ ಆ್ಯಂಕರ್ ನೀವು ಹೇಳ್ತಾ ಇದ್ರಿ, ಇವಾಗ 100 ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತ ಅಲ್ವಾ? ಅಲ್ಲ, ಮಾಡಿ ಅಂತ ಹೇಳಕ್ಕಲ್ಲ, ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳಕ್ಕೆ. ಓನರ್ ಆಗಿರ್ಬೋದು, ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ, because ಅದಕ್ಕೆಲ್ಲ ಒಂದು ಸಪ್ರೇಟ್ ಲೈಸೆನ್ಸ್ ಇದೆ, ಸಪ್ರೇಟ್ ಒಂದು programming, training, years and years of dedication. Because ಇಲ್ಲಿ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂಥ ನನ್ನ ಕೆಲವು ಮಿತ್ರರಿಗೆ, ಗೊತ್ತಿಲ್ಲದೆ ಇರೋರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, it is not that ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಕಾರ್ನ ಓಡಿಸ್ಬೋದು, ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಅನ್ನೋ this whole process. ಅದಕ್ಕೆ ಅಂತ ಚಾಂಪಿಯನ್ಶಿಪ್ ಗೆದ್ದಿರಬೇಕು, IPL ಅಲ್ಲಿ ಹೇಗೆ ನಡೆಯುತ್ತೋ ಅದೇ ಥರ ಇಲ್ಲಿ ಡ್ರೈವರ್ಸ್ ಆಕ್ಷನಿಂಗ್ ನಡೆಯುತ್ತೆ. All that is going to happen, and I think this is a process which is new for to me and my family also. And I think we'll enjoy this. Akhilesh, I wish you all the best. And I'm very, very, very happy that we are associated. And don't forget, even I'm one of the people in the line who would like to drive the car sometime. All right, so ಬಂದಿರೋರು ಎಲ್ಲರಿಗೂ thanks ಹೇಳ್ತಾ, Akhilesh, I wish you all the best. And ಯಾವತ್ತೂ ನಾವು, ಎಸ್, ಅಫ್ಕೋರ್ಸ್ KCC ನಡೆಸಿದ್ದೀವಿ, CCL ಆಡಿದ್ದೀವಿ, ಬೆಂಗಳೂರಿಗೆ ಆಡಿದ್ದೀವಿ, ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರರಂಗದಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀವಿ. ಬಟ್ ಯಾವತ್ತೋ ಒಂದು ದಿವಸ ನನ್ನ ಟೀಮಿಗೆ ಕೂಡ, ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅನ್ಕೊಂಡಿರಲ್ಲ. I very, very happy that somewhere ಅದನ್ನ ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅಂತ. Very proud of it, very honoured. And of course, ನಾನು ಹೇಳ್ದಾಗೆ ಓನರ್ ಅವರು ಪ್ರಿಯಾ ಅವರು ಇದನ್ನ ಡಿಸೈಡ್ ಮಾಡಿರಲಿಲ್ಲ ಅಂದ್ರೆ ಏನು ಆಗ್ತಾ ಇರಲಿಲ್ಲ. ಆ್ಯಂಡ್ ಅಫ್ಕೋರ್ಸ್ ವಿನೀತ್ ಬಗ್ಗೆ ನಾನು ಅವ್ರು ಬಂದು ತುಂಬಾ ಚೆನ್ನಾಗಿ ಮಾತಾಡಿದ್ರು, our CFO. But Vineet, that was a wonderful speech. You made it easy for me. Thank you so much, and without you also this wouldn't have happened. And welcome to Bengaluru, Akhilesh.
ಮಾಡೋದಾದ್ರೆ sir?
Maruti 800.
ಇದ್ರ ಮೇಲೆ ಮಾತಾಡೋದಕ್ಕೆ ಆಗೋದಿಲ್ಲ ಸರ್.
ಅಲ್ಲ, ನಮ್ ತಂದೆ ಅವ್ರು ಹೇಳ್ಕೊಟ್ಟಿದ್ರು ಸರ್, ಹಾಸಿಗೆ ಎಷ್ಟು ಅಗಲ ಇದೆಯೋ ಕಾಲು ಅಷ್ಟೇ ಚಾಚ್ಬೇಕು ಅಂತ. ನಮ್ ತಂದೆ ಕಾಲು ಇದ್ದಿದ್ದೆ 800ಗೆ.
Very
ನಮ್ ಕೆಪಾಸಿಟಿ ಅಷ್ಟಿತ್ತು. ಅದನ್ನು ಓಡಿಸಿ, ಅದನ್ನ ಡ್ಯಾಶ್ ಮಾಡಿ, ಡಿಕ್ಕಿ ಹೊಡೆದು ಎಲ್ಲ ಆಗಿದೆ.
right sir.
ಅಲ್ಲಿಂದ ನೆಕ್ಸ್ಟ್ ಒಂದು 1000ಗೆ ಬಂದ್ವಿ. ಅದು ನಮ್ದಲ್ಲ, ನನ್ನ ಫಾದರ್. ಆ ಕಾರ್ ನಾನು ಓಡಿಸ್ತಾ ಇದ್ದೆ. ಅದನ್ನ ಫಸ್ಟ್ ಆಕ್ಸಿಡೆಂಟ್ ಮಾಡಿದ್ದು ಪ್ರಿಯಾ ಅವರು. ಅಲ್ಲಿಂದ ನಮ್ಮ ಡ್ರೈವಿಂಗ್ ನಿಂತೋಗಿದ್ದು ಸರ್ ಸ್ವಲ್ಪ ವರ್ಷಕ್ಕೆ.
Okay sir.
Yeah.
So I had a question for you. There's so many fans here who are here for you today. What's that one thing that gives you the adrenaline rush, that gives you the excitement and gets that whole excitement going in you? What is that thing?
As an actor, what gives us the rush is always the entertainment and the mass factors of cinema, man. That's what gives us the rush. And this is nothing but mass. For him, he says it is race. For us, it is mass. That sound, all that entertainment, that action part of the racing, I think all the people standing in the boundaries, cheering. If you actually, for all the people who probably have witnessed the races, what gives you the rush is nothing but that one sound which passes by you, no?
Yeah, absolutely.
I think that is what is, I have seen that so many people have that as their hello tune.
Ah. <laughs>
Correct. So I think that is what gives me the rush, and yeah, at least I would want to see that from a close quarter this time. And probably because we are the owners, we get a better place. Yeah. I promise you I'll not smoke on the venue.
Yes. <laughs>
So I'll be there. So I think that's something that I really want to be a part of and witness it.
Well, you are now.